ರೈತನ ದೇಶದ ಬೆನ್ನೆಲುಬು ಅಂತ ಹೇಳುವರು ಬಾಳ. ರೈತನ ಬೆಳೆದ ಬೆಳೆಗೆ ಇವತ್ತು ಬೆಲೆಯು ಸಿಗುತ್ತಿಲ್ಲ, ಕೇಳವರಿಲ್ಲ ಇವರ ಗೋಳ. ರೈತನ ಬೆಲೆಗೆ ಬೆಲೆ ಸಿಗುವರೆಗೂ ಹೋರಾಟ ನಿಲ್ಲಲ್ಲ. ರೈತನ ಬೆಳೆಗೆ ಬೆಲೆ ಸಿಗುವರೆಗೂ ಹೋರಾಟ ನಿಲ್ಲಲ್ಲ. ಯಾರೇ ಬಂದರು ಒಗ್ಗಟ್ಟಾಗಿ ಇರ್ತೀವಿ ನಾವೆಲ್ಲ.
ಹಿಂದ ಸರಿಯ ಮಾತೆ ಇಲ್ಲ, ಹಿಂದ ಸರಿಯ ಮಾತೆ ಇಲ್ಲ. ರೈತನ ದೇಶದ ಬೆನ್ನೆಲುಬು ಅಂತ ಹೇಳವರು ಬಹಳ.
ಆ
ರೈತನ ದೇಶದ ಬೆನ್ನೆಲುಬು ಅಂತ ಹೇಳವರು ಬಹಳ. ರೈತನ ಬೆಳೆದ ಬೆಳೆಗೆ ಇವತ್ತು ಬೆಲೆಯೂ ಸಿಗುತ್ತಿಲ್ಲ. ಕೇಳವರಿಲ್ಲ ಇವರ ಗೋಳ, ಕೇಳವರಿಲ್ಲ ಇವರ ಗೋಳ.
ನಿಗದಿತ ಬೆಲೆ ಸಿಗುವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ರೈತರ ಶಕ್ತಿ ಏನೆಂಬುದು ನೋಡರಿ ನಮನ.
ನಿಗದಿತ ಬೆಲೆ ಸಿಗುವರೆಗೂ ಹೋರಾಟ ನಿಲ್ಲಲ್ಲ. ರೈತರ ಶಕ್ತಿ ಏನೆಂಬುದು ನೋಡಿರಿ ಇನ ಮ್ಯಾಲ.
ಅನ್ನದಾತನೇ ದೇಶದ ಬೆನ್ನೆಲುಬು ತಿಳುಕೋರಿ ಮೊದಲ. ಅನ್ನದಾತನೇ ದೇಶದ ಬೆನ್ನೆಲುಬು ತಿಳುಕೋರಿ ಮೊದಲ. ರೊಕ್ಕ ಎಷ್ಟಿದರೆ ಹಸಿದಾಗ ತಿನ್ನಾಕ ಅನ್ನ ಬೇಕು ಮೊದಲ. ರೊಕ್ಕ ಎಷ್ಟಿದರೇನು ಹಸಿದಾಗ ತಿನ್ನಾಕ ಅನ್ನ ಬೇಕು ಮೊದಲ. ನಮ್ಮ ಹೋರಾಟ ನಿಲ್ಲಲ್ಲ.
ರೈತನ ದೇಶದ ಬೆನ್ನೆಲುಬು ಅಂತ ಹೇಳವರು ಬಹಳ. ರೈತನ ದೇಶದ ಬೆನ್ನೆಲುಬು ಅಂತ ಹೇಳವರು ಬಹಳ. ರೈತನ ಬೆಳೆದ ಬೆಳೆಗೆ ಇವತ್ತು ಬೆಲೆಯೂ ಸಿಗುತ್ತಿಲ್ಲ. ಕೇಳವರಿಲ್ಲ ಇವರ ಗೋಳ, ಕೇಳವರಿಲ್ಲ ನಮ್ಮ ಗೋಳ.
ನಿಗದಿತ ಬೆಲೆ ಸಿಗುವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಜಗತ್ತಿಗೆ ಅನ್ನ ಹಾಕುವ ರೈತ ದೇವರ ಸಮಾನ. ರೈತನ ಅನ್ನವ ತಿಂದವನಿಗೆ ಮಾಡಬ್ಯಾಡ್ರಿ ಅವಮಾನ.
ಜಗತ್ತಿಗೆ ಅನ್ನ ಹಾಕುವ ರೈತ ದೇವರ ಸಮಾನ. ರೈತರ ಅನ್ನವ ತಿಂದು ಅವನಿಗೆ ಮಾಡಬೇಡ್ರಿ ಅವಮಾನ.
ರೈತ ಸಿಡಿದೆದ್ದು ನಿಂತರೆ ನೀವು ತಿಂತೀರಿ ಮನ್ನ. ರೈತ ಸಿಡಿದೆದ್ದು ನಿಂತರೆ ನೀವು ತಿಂತೀರಿ ಮನ್ನ. ಭೂಮಿ ತಾಯಿಯ ಚೊಚ್ಚಲ ಮಗನ ಕೆಣಕಬ್ಯಾಡಿ ಎನ್ನ. ಹಸಿರೇ ಉಸಿರು ಉಸಿರೇ ಹಸಿರು ತಿಳ್ಕೋರು ಅನ್ನ. ರೈತಗ ಜೈಕಾರ ಹಾಕನ್ನ.
ರೈತನ ದೇಶದ ಬೆನ್ನೆಲುಬು ಅಂತ ಹೇಳವರು ಬಹಳ. ರೈತನ ದೇಶದ ಬೆನ್ನೆಲುಬು ಅಂತ ಹೇಳವರು ಬಹಳ. ರೈತರು ಬೆಳೆದ ಬೆಳೆಗೆ ಇವತ್ತು ಬೆಲೆಯೂ ಸಿಗುತ್ತಿಲ್ಲ. ಕೇಳವರಿಲ್ಲ ನಮ್ಮ ಗೋಳ, ಕೇಳವರಿಲ್ಲ ನಮ್ಮ ಗೋಳ.
ಎಲೆಕ್ಷನ್ ಬಂದಾಗ ಮನೆ ಮನೆಗೆ ಬಂದ ಕಾಲ ಬೀಳತಾರ. ಯಾರಿಂದ ಗೆದ್ದೇವಿ ಅನ್ನೋದು ಇವರು ಒಟ್ಟ ಬರತಾರ.
ಎಲೆಕ್ಷನ್ ಬಂದಾಗ ಮನೆ ಮನೆಗೆ ಬಂದ ಕಾಲ ಬೀಳ್ತಾರ. ಯಾರಿಂದ ಗೆದ್ದೀವಿ ಅನ್ನೋದ ಇವರು ಮರೆತ ಬಿಡ್ತಾರ.
ರೈತರ ಕೂಗು ಕೇಳವಾತು ಎಂತಾದ ಸರ್ಕಾರ.
ರೈತರ ಕೂಗು ಕೇಳವಾತು ಎಂತಾದ ಸರ್ಕಾರ.
ಹಾದಿ ಮ್ಯಾಲ ಬಂದು ಹೋರಾಟ ಮಾಡಿದ್ರು ಬರಲಿಲ್ಲ ಕನಿಕಾರ.
ಹಾದಿ ಮ್ಯಾಲ ಬಂದು ಹೋರಾಟ ಮಾಡಿದ್ರು ಬರಲಿಲ್ಲ ಕಣಿಕಾರ.
ರೈತನ ತಾಳ್ಮೆ ಪರೀಕ್ಷೆ ಮಾಡಿದರ ಉಳಿದಿಲ್ಲ ನೀವ್ಯಾರ. ರೈತನ ತಾಳ್ಮೆ ಪರೀಕ್ಷೆ ಮಾಡಿದರ ಉಳಿದಿಲ್ಲ ನೀವ್ಯಾರ. ರೈತಗ ಹಾಕಿರಿ ಜೈಕಾರ.
ರೈತನ ದೇಶದ ಬೆನ್ನೆಲುಬು ಅಂತ ಹೇಳವರು ಬಾಳ. ರೈತನ ದೇಶದ ಬೆನ್ನೆಲುಬು ಅಂತ ಹೇಳವರು ಬಾಳ. ರೈತನು ಬೆಳೆದ ಬೆಳೆಗೆ ಇವತ್ತು ಬೆಲೆಯೂ ಸಿಗುತ್ತಿಲ್ಲ. ಕೇಳವರಿಲ್ಲ ಇವರ ಗೋಳ, ಕೇಳವರಿಲ್ಲ ಇವರ ಗೋಳ.
ರೈತನ ಬೆಳೆಗೆ ಬೆಲೆ ಸಿಗುವರೆಗೂ ಹೋರಾಟ ನಿಲ್ಲಲ್ಲ. ರೈತನ ಬೆಳೆಗೆ ಬೆಲೆ ಸಿಗುವರೆಗೂ ಹೋರಾಟ ನಿಲ್ಲಲ್ಲ. ಯಾರೇ ಬಂದರು ಒಗ್ಗಟ್ಟಾಗಿ ಇರತೀವಿ ನಾವೆಲ್ಲ. ಹಿಂದ ಸರಿಯೋ ಮಾತೆ ಇಲ್ಲ, ಹಿಂದ ಸರಿಯೋ ಮಾತೆ ಇಲ್ಲ, ಹಿಂದ ಸರಿಯೋ ಮಾತೆ ಇಲ್ಲ.
ಸರಿಯ ಮಾತ ಇಲ್ಲ.